ಕೊಳ್ಳೇಗಾಲ ತಾಲೂಕು ಕುಂತೂರು ಗ್ರಾಮದಲ್ಲಿ ಅಲ್ಲಮ ಪ್ರಭುದೇವರ ಜಯಂತಿ ಹಾಗೂ ಶ್ರೀ ಶಿವಪ್ರಭು ಸ್ವಾಮೀಜಿಗಳ 25ನೇ ವರ್ಷದ ಪೀಠಾಧಿಕಾರದ ವಾರ್ಷಿಕೋತ್ಸವ ಸಮಾರಂಭ ಸೇರಿದಂತೆ ಶರಣ ಸಂಗಮ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕುಂತೂರು ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು ಹಾಗೂ ಅನೇಕ ಹರಗುರು ಚರಮೂರ್ತಿಗಳು ಈ ಸಂದರ್ಭದಲ್ಲಿ ದಂಡಿಕೆರೆ ಶ್ರೀಗಳು, ಕುಂತೂರು ಶ್ರೀಗಳು ಮತ್ತು ಕಾಮಗೆರೆ ಶ್ರೀಗಳು, ಆಲಹಳ್ಳಿ ಶ್ರೀಗಳು ಸೇರಿದಂತೆ ಅನೇಕ ಹರಗುರು ಚರಮೂರ್ತಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಮತ್ತು ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೇಂದ್ರ ಸಮಿತಿ ಸದಸ್ಯರಾದ ಎನ್ರಿಚ್ ಮಹದೇವಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮೂಡ್ನಪುರ ನಂದೀಶ್ ಸೇರಿದಂತೆ ಮತ್ತು ತಾಲೂಕು ಬಸವ ಕೇಂದ್ರ ಅಧ್ಯಕ್ಷರಾದ ದನಗೆರೆ ಗುರುಸ್ವಾಮಿ ಅವರು ಮತ್ತು ಅನೂರು ಪ್ರಭು ಮತ್ತು ವೃಷಭೇಂದ್ರ ಸ್ವಾಮಿ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
AP Mahadevaswamy, MCH HM Mahadevaswamy Allama ಪ್ರಭುದೇವರ ಕುರಿತು ಮಾತನಾಡಿದರು. ಆನೇಕಲ್ ಚಂದ್ರಪ್ಪ, ಕುಂತೂರು ಪ್ರಭುಸ್ವಾಮಿ, ವೇದಮೂರ್ತಿ ಗೌಡ ರಾಜಪ್ಪ ಸೇರಿದಂತೆ ಮಹಿಳಾ ಸಂಘದ ಪ್ರಮುಖರು, ಮುಖಂಡರುಗಳು ಮತ್ತು ಯುವಕರುಗಳು, ಬಸವೇಶ್ವರ ಸಂಘದ ಯುವಕರು, ಪದಾಧಿಕಾರಿಗಳು, ಮುಖಂಡರುಗಳು ಸೇರಿದಂತೆ ಅನೇಕ ಮುಖಂಡರುಗಳು ಸಂದರ್ಭದಲ್ಲಿ ಹಾಜರಿದ್ದರು. ಊರುಗೌಡರು ಮತ್ತು ನಾಡುಗೌಡರು ಸೇರಿದಂತೆ ಇಲ್ಲಿನ ಕಾರ್ಯಕ್ರಮದ ಆಯೋಜಕರು ಈ ಸಂದರ್ಭದಲ್ಲಿ ಹಾಜರಿದ್ದು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. 25 ವರ್ಷಗಳನ್ನು ಪೂರೈಸಿರುವ ಕುಂತೂರು ಶ್ರೀಗಳಿಗೆ ಅವರಿಗೆ ಸನ್ಮಾನವನ್ನು ನೆರವೇರಿಸಲಾಯಿತು. ಮಠಗಳಿಂದ ಲಿಂಗಾಯತರಲ್ಲ, ಲಿಂಗಾಯತರಿಂದ ಮಠಗಳು ಎನ್ನುವ ಮಾತನ್ನು ಕೇಂದ್ರ ಸಮಿತಿ ಸದಸ್ಯರಾದ ಎನ್ಎಚ್ ಮಹದೇವಸ್ವಾಮಿ ಹೇಳೋದ್ರ ಜೊತೆಗೆ ಶರಣ ಸಂಗಮ ಸಂಬಂಧಪಟ್ಟ ಹಾಗೆ ಮಾತನಾಡಿದ ಎನ್ಎಚ್ ಮಹದೇವಸ್ವಾಮಿ, ಸಮಾಜದ ಸಂಘಟನೆ ಮತ್ತು ಸಮಾಜದ ಅಭ್ಯುದಯಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕಾರ್ಯನಿರ್ವಹಣೆ ಮಾಡಬೇಕೆಂದು ಮನವಿ ಮಾಡೋದರ ಜೊತೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದರು.